ಮೊದಲನೇ ಕನ್ಸರ್ನ್ ಸೆಡೆಂಟ್ರಿ ಲೈಫ್ ಸ್ಟೈಲ್. ಈಗ ಅವಾಗ ನೆಸೆಸಿಟಿ ಆಗಿತ್ತು, ಅವಶ್ಯಕತೆ ಆಗಿತ್ತು ಮಕ್ಳ ಕೈಗೆ ಮೊಬೈಲ್ ಕೊಡೋದು. ಬಟ್ ಅದೇ ಅಡಿಕ್ಷನ್ ಆಗ್ಬಿಟ್ಟಿದೆ ಮಕ್ಳಿಗೆ. ಅದು ಬಿಟ್ಟಿರೋದಕ್ಕೆ ಇನ್ನೂ ಕಷ್ಟ ಆಗ್ತದೆ. ಒಳಗೆ ಆಟ ಆಡೋದು ಜಾಸ್ತಿ ಇಷ್ಟ ಆಗ್ತದೆ ಅವ್ರಿಗೆ. ಮತ್ತೆ ಫಿಸಿಕಲ್ ಆಕ್ಟಿವಿಟೀಸ್ ಇನ್ಕ್ರೀಸ್ ಮಾಡಬೇಕು. ಅದು ಇದು ಕ್ಲಾಸಸ್ ಎಲ್ಲ ಹಾಕ್ಬೋದು, ಬಟ್ ನಮ್ಮ ಕಡೆಯಿಂದ ಏನ್ ಪ್ರಯತ್ನ ಮಾಡ್ಬೇಕು? ದಿನಕ್ಕೊಮ್ಮೆ ಮಾರ್ನಿಂಗ್ ವಾಕ್ ಆಗಲಿ, ಈವ್ನಿಂಗ್ ವಾಕ್ ಆಗಲಿ, ಜೊತೆಗೆ as a family bonding time ಥರ ಆದ್ರೂ ಮಾಡ್ಬೋದು. ಮತ್ತೆ ವೀಕೆಂಡು ಹಾಲಿಡೇಸ್ನಲ್ಲಿ ಕುತ್ಕೊಂಡು ಎಷ್ಟೋ ದೂರ ಹೋಗೋದು, ಅಲ್ಲಿ ಕೂತಿದ್ದು ಬರೋದಕ್ಕಿಂತ ಫಿಸಿಕಲಿ ಎಂಗೇಜಿಂಗ್ ಆಗಿರುವಂಥದ್ದು ಏನಾದರೂ ಮಾಡೋಣ. ಮಕ್ಕಳಿಗೂ ತುಂಬಾ ಒಳ್ಳೇದು. ಈ ನಡುವೆ ನೇಚರ್ ಹತ್ರ ಹೋಗೋ ಥರ ಟ್ರೆಕ್ಕಿಂಗ್ ಮಾಡ್ಬೋದು. Second concern, consumption of packaged foods. ಈಗ ಕನ್ವೀನಿಯನ್ಸ್ ಆಗಿತ್ತು ಕೋವಿಡ್ ಟೈಮಲ್ಲಿ, ಎಲ್ಲ ಕಡೆ ಫುಲ್ಲು ರೆಸಿಪಿ ಅದು ಇದು ಮಾಡಿ ತೋರಿಸೋರು. ಸೊ ಸ್ವಿಗ್ಗಿ ಮಾಡ್ಕೊಳ್ತಾ ಇದ್ವಿ, ಇಲ್ಲ ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಅದು ಇದು ತಂದು ತಿಂತಾ ಇದ್ವಿ. ಸೊ ಅವಾಗೇನೋ ಆಗೋಯ್ತು ಬಿಡಿ. ಬಟ್ ಈಗ ಅಟ್ಲೀಸ್ಟ್ ಸ್ವಲ್ಪ ಸುಧಾರಿಸೋಣ, ಮತ್ತೆ ವಾಪಸ್ ಬರೋಣ. ಹೊರಗಡೆ ಹೋಗೋದಕ್ಕೆ ಈಗೇನು ತೊಂದರೆ ಇಲ್ಲ ಅಲ್ವಾ? ಸೊ ಹೊರಗಡೆ ಹೋಗಿ ಏನೇ ತೊಗೊಳ್ತಿದ್ದೀರಾ ಇಲ್ಲ ಮನೆಗೆ ತರಿಸ್ತಿದ್ದೀರಾ ಅಂದರೆ ಪ್ಲೀಸ್ ರೀಡ್ ಲೇಬಲ್ಸ್. ಅದರಲ್ಲಿ ಫ್ಯಾಟು, ಶುಗರ್ಸ್ ಇರ್ಕೂಡ್ದು. Third concern, limited physical activity at school. ಈಗ ನೀವು ಎಲ್ಲಾದ್ರೂ ಕಾಸು ಕೊಟ್ಟಾಗ ಏನು ಕೇಳ್ತೀರೋ ಅದೇ ಸಿಗುತ್ತಲ್ವಾ? ಸ್ಕೂಲಲ್ಲೂ ಅದೇ ಥರ. ಈಗ ನಾವು ಹೋಗಿ ಏನು ಕೇಳ್ತೀವಿ, ನನ್ನ ಮಗ ಚೆನ್ನಾಗಿ ಓದ್ತಾ ಇದ್ದಾನ, ಓದಿಲ್ಲ ಅಂದರೆ ಪ್ಲೀಸ್ ಓದಿಸಿ ಅವ್ನಿಗೆ, ಅವ್ನು ಫಸ್ಟ್ ರ್ಯಾಂಕ್ ಬರ್ಬೇಕು ಈ ಸರಿ, ಸಿಲೆಬಸ್ ಯಾಕೆ ಕಂಪ್ಲೀಟ್ ಮಾಡಿಲ್ಲ, ಇಂಗ್ಲೀಷ್ ನೀವು ಪಾಠ ಸರಿಗೆ ಮಾಡ್ತಿಲ್ಲ, ಇದೆಲ್ಲ ಕೇಳ್ತೀವಿ ನಾವು. ಆದರೆ ನಮಗೆ ಮನಿ ಮೇಕಿಂಗ್ ಮೆಷಿನ್ಸ್ ಮಾಡಬೇಕಾಗಿದೆಯಾ ಇಲ್ವಾ ಮಕ್ಕಳಿಗೆ ಪ್ರಕೃತಿಗೆ ಅನುಗುಣವಾಗಿ ಊಟ ಮಾಡೋದು ಒಳ್ಳೇದು, ನಿದ್ದೆ ಮಾಡೋದು ಒಳ್ಳೇದು, ಎಕ್ಸಸೈಸ್ ಮಾಡೋದು ಒಳ್ಳೇದು, ಇದೆಲ್ಲ ನಡೀತಿದ್ಯಾ ಅಂತ ನೋಡೋದು ಮುಖ್ಯನಾ ನಮಗೆ? ಮತ್ತೆ major concern celebration, birthdays, holidays. Holidays ಅಂದ ತಕ್ಷಣ ಮಕ್ಳ ಕಣ್ಣೆದುರಿಗೆ ಏನು ಬರುತ್ತೆ? Junk food. ಯಾಕೆ ನಾವು ಹೆಲ್ದಿಯರ್ ಆಪ್ಷನ್ಸ್ ಚೂಸ್ ಮಾಡಬಾರ್ದು ಬರ್ಡೇಗೆ? ಈಗ ಮಿಲೆಟ್ ಲಡ್ಡು ಆಗಲಿ ಮನೇಲಿ ಮಾಡಿ ಕಳ್ಸೋವಂಥದ್ದು, ಎಳ್ಳಿನ ಉಂಡೆ ಮಾಡಿ ಕಳ್ಸೋಣ, ಚಿಕ್ಕಿ ಮಿಠಾಯಿ ಅಂಗಡಿಯಿಂದ ತಂದು ಕಳ್ಸೋಣ, ಯಾಕಂತದ್ ಮಾಡಬಾರ್ದು? ಮಾರ್ಕೆಟಿಂಗ್ ಅಂಡ್ ಅಡ್ವರ್ಟೈಸಿಂಗ್ ಇನ್ಫ್ಲೂಯೆನ್ಸ್. ಎಲ್ಲ ಜಂಕ್ ಫುಡ್ ಅಡ್ವರ್ಟೈಸ್ಮೆಂಟಲ್ಲಿ ಮಕ್ಕಳು ಇದ್ದೇ ಇರ್ತಾರೆ ಅಲ್ವಾ? ಯಾಕೆಂದ್ರೆ ಅವ್ರು ಈಸಿ ಟಾರ್ಗೆಟ್. ಮಕ್ಕಳು ಹಠ ಮಾಡಕ್ ಗೊತ್ತು ಅವ್ರಿಗೆ, ಮತ್ತೆ ಹೆಲ್ದಿನ ಅನ್ಹೆಲ್ದಿನ ಅನ್ನೋ ಬುದ್ಧಿ ಇಲ್ಲ ಅವ್ರಿಗೆ, ಚೆನ್ನಾಗಿ ಕಾಣಿಸ್ಬೇಕಷ್ಟೇ. ಈಗೆಲ್ಲೋ ಚಾಟ್ ಸ್ಟ್ರೀಟಲ್ಲಿ ಈ ಫುಡ್ ತುಂಬಾ ಚೆನ್ನಾಗಿದೆ ಅಂದ್ರೆ ವಿಡಿಯೋ ನೋಡ್ತೀವಿ, ಓಡೋಗ್ತೀವಿ. ಸೊ ಇದೇ ಮಕ್ಕಳಲ್ಲೂ ಆಗ್ತಾ ಇದೆ. ನಾವು ನಮ್ಮನ್ನ ಫಸ್ಟ್ ತಿದ್ಕೊಳ್ಳೋಣ. ಮಕ್ಕಳು ಕೇಳಿ ಕಲಿಯೋದಕ್ಕಿಂತ ನೋಡಿ ಕಲಿಯೋದು ಜಾಸ್ತಿ.